ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಂಡ್ರಿಗಿ ತಾಲೂಕಿನ, ಅಂದರೆ ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ ಜಾಲ್ಪಾಟ್ ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ರು ರೈತರು ನೀವು ನೋಡ್ತಾ ಇರ್ಬೋದು. ಈ ರೈತರು ಇವತ್ತು ರೇಷ್ಮೆ ಸಾಕಾಣಿಕೆ ಮಾಡ್ತಾ ಇದಾರ. ನೀವು ನೋಡ್ತಾ ಇರ್ಬೋದು, ಅವರು ರೇಷ್ಮೆ ಸಾಕಾಣಿಕೆ ಮಾಡ್ತಿದಾರೆ. ಅವರು ಯಾವ ತರ ಈ ರೇಷ್ಮೆ ಸಾಕಾಣಿಕೆ ಮಾಡ್ತಾರ, ಯಾವ ತರ ಹುಳಗಳನ್ನು ತರ್ತಾರ, ಎಲ್ಲಿಗೆ ಮಾರ್ಕೆಟ್ ಮಾಡ್ತಾರ ಅಂತ ನೀವು ನೋಡ್ಬೋದು. ಅವ್ರ ಜೊತೆ ಮಾತಾಡೋಣ. ಅಣ್ಣ, ಇದು ರೇಷ್ಮೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ನೀವು?
ಅಲ್ಲಿ 3 ವರ್ಷ, 4 ವರ್ಷ ಆತು.
4 ವರ್ಷ. ಸರ್ ಅಣ್ಣ, ಮೊದಲೇ ನಿಮ್ಮ ಊರು, ನಿಮ್ಮ ಹೆಸರು ಪರಿಚಯ ಮಾಡಿಕೊಟ್ಬಿಡ್ರಿ.
ಹ್ಞೂ.
ನಿಮ್ಮ ಹೆಸರು?
ದ್ಯಾಮಪ್ಪ ರೀ.
ದ್ಯಾಮಣ್ಣ.
ಹ್ಞೂ ರೀ, ದ್ಯಾಮಣ್ಣ.
ಯಾವ ಊರು ಸರ್?
ಇದಾವ ರೀ ಜಾಲವಾಡಿಗೆ.
ಜಾಲವಾಡಿಗ್ಯಾರ್ರಿ.
ಹ್ಞೂ ರೀ.
ಹಾಂ ಹಾಂ. ಅಣ್ಣ, ನೀವು ಓದಿದ್ದೇನು?
Second year.
Second year. ಎಲ್ಲಿ ಓದಿದ್ರಿ ಸರ್?
ಮುಂಡ್ರಿಗಿ.
ಮುಂಡ್ರಿಗಿ. ಮುಂಡ್ರಿಗಿ ಯಾವ ಕಾಲೇಜ್ ಸರ್?
ಹ್ಞೂ. ವಿನುತನ.
ವಿನೂತನ ಕಾಲೇಜಿನಲ್ಲೇ ನೀವು ಓದಿರಿ.
ಹ್ಞೂ.
ಈಗ ಎಷ್ಟು ವರ್ಷದಿಂದ ಈ ರೇಷ್ಮೆ ಕೃಷಿ ಮಾಡ್ತಾ ಇದ್ದೀರಿ?
ಇವೆಲ್ಲ 2019ರಿಂದ ಹೆಚ್ಚು ಸ್ಟಾರ್ಟ್.
2019ರಿಂದ ಅಂದ್ರೆ ಒಂದು 5ರಿಂದ 6 ವರ್ಷ ಆಯ್ತು.
ಹ್ಞೂ ರೀ. ಹ್ಞೂ.
6 ವರ್ಷ ಆಯ್ತು. ಸರ್, ನಿಮಗೆ ಇದನ್ನ ರೇಷ್ಮೆ ಕೃಷಿ ಮಾಡ್ಬೇಕಂತ ಯಾಕೆ ಬಂತ ಕಾನ್ಸೆಪ್ಟ್?
ಮತ್ತು ಇದಾರೆ ನಮ್ಮ ರೇಷ್ಮೆ ಎಲ್ಲ ಬೆಳೆ ಇದನ್ನ ಮಾಡೋದು ನಾವು.
ಹಾಂ ಹಾಂ. ಇದನ್ನೇ ಮಾಡ್ತಿದ್ರಿ ಮೊದ್ಲ, ಇದನ್ನೇ ಮಾಡ್ಕೊಂಡು
ಹ್ಞೂ. ಇದನ್ನ
ಗೂಣೆ ಅದೆಲ್ಲ ಮಾಡೋದು ನಿಮ್ದೇ?
ಸೂಟ್ ಮಾಡೋದು ಅದು ಮ್ಯಾಲೆ ನಮ್ಮ ತಳಗ ಅಷ್ಟೇ ನಾವು ನಿಲ್ಕೋದು, ಮ್ಯಾಲೆ ಮ್ಯಾಲೆ ನಿಲ್ಕಲ್ಲ.
ಕೆಳಗೆ ಮಾಡ್ತೀರಿ, ಮತ್ತು ಮ್ಯಾಗ ಹೆಂಗೆ ಮಾಡ್ಕೊಂತೀರಿ?
ಮ್ಯಾಲೆ ಅವ್ರು ನಮ್ಮ ಮನೆಯವ್ರು ಅವ್ರು ಹಾಕ್ತಾರೆ, ಇವ್ರು ಹಾಕ್ತಾರೆ, ಮ್ಯಾಲೆ ಹಾಕ್ತಾರೆ.
ನಿಮ್ಮ ಅಣ್ಣಾರ ನೀವು ಯಾರ ಸಪೋರ್ಟ್ ಮಾಡ್ತಾರೆ? ಹಾಂ ಹಾಂ. ಇವರೆಲ್ಲ ನಿಮ್ಮ ಬ್ರದರ್ ಸಪೋರ್ಟ್ ಮಾಡ್ತಾರೆ.
ಹ್ಞೂ.
ಅಣ್ಣ, ಈ ಇವು ಥರದಾಗಲಿ, ಮೊಟ್ಟೆ ಥರದಾಗಲಿ, ಅವನ್ನ ಇವನ್ನೆಲ್ಲ ಮತ್ತು ಚಾಕಿ ಇವನ್ನೆಲ್ಲ ಕೊಡೋದಾಗಲಿ ಯಾವ ಥರ ಮಾಡ್ತೀರಿ?
ಹ್ಞೂ. ಅದು ಅಲ್ಲಿಂದ ಮತ್ತೆ ಇದು ಮರಿ ಹುಳ ತರ್ತೀವಿ ತೊಳೆಲಿ.
ಎಲ್ಲಿ ತೊಳೆಲೇ ಇದ್ದದು ಮರಿ? ಹಾಂ ಹಾಂ ರೀ.
ತೊಳೆಲಾಗಿದ್ದ ತಂಬರ್ತೀವಿ. ತೊಳೆಲಿದ್ದ ತಂಬಂದು ಇಲ್ಲಿ ಸೂಟ್ನ್ಯಾಗ ಹಾಕ್ತೀವಿ.
ಹಾಂ, ಯಾವ ಥರ ಹಾಕಿರಿ ಹೋಗೋಣ್ರಿ?
ಅದು ಪೇಪರ್ ಥರ ಕೊಡ್ತಾರೆ ಒಳಗೆ.
ಹಾಂ, ನೋಡೋಣ ಬರ್ರಿ, ಯಾವ ಥರ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅದನ್ನೆಲ್ಲ ತಿಳಿಸೋಣ. ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ಏನು ಆಗಲ್ಲ ಅಂತ ನಾವು ಹೇಳ್ತಿರ್ತೀವಲ್ಲ, ಅಂತರಿಂದನ ಒಂದು ಒಳ್ಳೆ ಒಳ್ಳೆ ಸ್ಥಾನನ ನೋಡ್ರಿ, ಅವರೇ ಇವತ್ತು ಒಂದು ಒಳ್ಳೆ ಸಾಧನೆ ಮಾಡುವಂತ ಇವ್ರು ಅದಾರ. ನೀವು ನೋಡ್ತಾ ಇರ್ಬೋದು ನೋಡ್ರಿ. ಹ್ಞೂನಪ್ಪ, ನೋಡ್ರಿ, ಅವರು ಇವತ್ತು ಚಾಕಾಣಿಕೆ ಯಾವ ಥರ ಮಾಡ್ತಾರ ಅಂತ ನಾನು ನಿಮಗೆ ತೋರಿಸ್ತೀನಿ. ಬ್ರದರ್, ಇವಿಷ್ಟು ಅದಾವ್ರಿ.
ಈ ಸರ್ ಹ್ಞೂ.
ಎಷ್ಟು ದಿನದ ಇವೆಲ್ಲ ಇರ್ತಾವ್ರಿ ಇವೆಲ್ಲ?
ಇದು 150 ಲಿಂಕ್ಸ್ ತಂದಾರೆ.
150 ಲಿಂಕ್ಸ್ ರೀ.
ಹ್ಞೂ.
ಹಾಂ ಹಾಂ ಹಾಂ. ಈ 150 ಲಿಂಕ್ಸ್
ಈ ಜ್ವರಕ್ಕೆ ಸ್ಟಾಪ್ ಆಯ್ತು.
ಎದಕ್ಕೈತ್ರಿ? ಜ್ವರಕ್ಕೆ ಸ್ಟಾಪ್ ಆಯ್ತು.
ಹ್ಞೂ, ಮೂರನೇ ಜ್ವರ.
ನೀವು ಮೂರೇ ಜ್ವರ ಬಂದಾಗ ಆಹಾರ ಕೊಡಂಗಿಲ್ಲ ರೀ.
ಇಲ್ಲ, ನಾಳೆ ಬೆಳಗ್ಗೆ ಹಾಕೋದು.
ಅವಾಗ ಏನು ಮಾಡ್ಬೇಕು ರೀ? ಅಂದ್ರೆ ಈಗ ಏನು ಮಾಡ್ರಿ ಅದಕ್ಕೆ?
ಈಗ ಸೊಪ್ಪು ಹಾಕಿ ಸುಣ್ಣದ ಪುಡಿ ಹೊಡೆದ್ವಿ.
ಹಾಂ, ಸೊಪ್ಪು ಹಾಕಿ ಸುಣ್ಣದ ಪುಡಿ ಹೊಡೆದಿರಿ.
ಹ್ಞೂ, ನಿನ್ನೆ ಸ್ಟಾಪ್ ಆಗ್ಯಾವ್ರಿ ಸಂಜೆ ಮುಂದೆ.
ನಿನ್ನೆ ಸ್ಟಾಪ್ ಆಗ್ಯಾವ. ಅಂದ್ರೆ ಎಷ್ಟು ಜ್ವರಗಳು ಬರ್ತಾವ್ರಿ?
ಇಲ್ಲಿ ನಮ್ಗೆ 2 ಜ್ವರ ರೀ, ಅವ್ರಿಗೆ ಅವ್ರಿಗೆ 2 ಜರ.
ಯಾರಿಗೆ ಎರಡು ಜ್ವರ ರೀ ಸರ್?
ನಮಗೆ ಇವ್ರಿಗೆ ಇಲ್ಲಿ ಹಾಕ್ತೀವಲ್ಲ ರೀ, 2 ಜರಕ್ಕೆ ನಮ್ಗೆ ಸ್ಟಾಪ್ ಆಗತ್ತೆ.
ಹಾಂ, ಎಬ್ಸೆ ಕೊಡ್ತಾರೆ ಅಂದ್ರೆ ಅವರು ಮರಿನ ಕೊಡ್ತಾರೆ, ಮೊಟ್ಟೆ ಕೊಡಲ್ಲ, ಮರಿನ ಕೊಟ್ಟು ಬಿಡ್ತಾರೆ.
ಅವ್ರು 2 ಜರ ಎಬ್ಬಿಸಿ ಕೊಡ್ತಾರೆ. ಹ್ಞೂ. ಇಲ್ಲ ಇಲ್ಲ, ಮರಿ ಕೊಡ್ತಾರೆ. ಹ್ಞೂ.
ಇದು ನಿಮ್ಮ ಹತ್ರ ಬಂದ ಮೇಲೆ ಎಷ್ಟು ದಿನಕ್ಕೆ ನೀವು ಇವನ್ನೆಲ್ಲ ಮಾರಾಟ ಮಾಡ್ಬೋದು?
ನಾವು ಮತ್ತು ನಾಲ್ಕನೇ ಜ್ವರ ಎದ್ದಿದ ಮೇಲೆ 8 ದಿನ ಮೇಯ್ತೈತಿ.
ಹ್ಞೂ, 8 ದಿನ ಮೇಯ್ತೈತ್ರಿ.
ಹ್ಞೂ.
ಹ್ಞೂ ಹಾಂ, ಅಂದ್ರೆ ಎಷ್ಟು ದಿವ್ಸ ನಿಮ್ಮ ಹತ್ರ ಇರುತ್ತೆ ಸರ್?
ನಮ್ಮ 15 ದಿವ್ಸ ರೀ.
15 ದಿನ ರೀ.
ಹ್ಞೂ.
15 ದಿನದಾಗ ನೀವು ಏನು ಮಾಡ್ಬಿಡ್ತೀರಿ? ಹಾಂ ಹಾಂ ಹಾಂ,
ಗೋಡ್ ಕಟ್ತೇವೆ ರೀ, ಅವಾಗ ಮಾರಕ್ಕೆ.
ಕೊಡ್ತೀರಿ.
ಹ್ಞೂ.
ಇದು ನಿಮಗೆ ಮಾಡ್ಬೇಕಂತ ಹೆಂಗೆ ಬಂತು, ಎಲ್ಲಿಂದ ಸ್ಟಾರ್ಟ್ ಆಯ್ತು?
ಇದು ನಾವು ನಮ್ಮ ಅಣ್ಣಾರ್ಲಿದ್ದಾನೆ ಸ್ಟಾರ್ಟ್ ಆತು. ನಾವು ಭಾಳ ಅಷ್ಟೊಂದು ನೋಡಿ ಮಾಡಿದ್ದಿಲ್ಲ ರೀ.
ಹ್ಞೂ, ಅಣ್ಣನಿದ್ದ.
ನಾವು ಅಣ್ಣಾರ್ಲಿ ನಾವು ಬರೀ ನೀರ ಸರ್
ಹ್ಞೂ ರೀ, ಮತ್ತೆ ರೀ?
ಅದೇ ಏಟಾಗತ್ತೆ ಅಟ್ ಮಾಡೋದು ನಾವು ಕೈಲಿ.
ಹ್ಞೂ, ಇದನ್ನ ನೀವು ಮತ್ತೇನು ಮಾಡ್ತೀರಿ ಈಗ? ಮೂರನೇ ಮೇವು ಹಾಕೋದು ಇದಕ್ಕಂದ್ರ ಹಾಕ್ತೀರಿ.
ಇದು ನಾಳೆ ಮುಂಜಾನೆ ಹಾಕೋದು ರೀ. ಹ್ಞೂ ರೀ.
ಮತ್ತು ಇದಕ್ಕೆ ಸ್ಟಾರ್ಟಿಂಗ್ ಅಂದ್ರೆ ಇದಕ್ಕೆ ಯಾವ ಥರ ಈಗೆಲ್ಲ ಮೊಟ್ಟೆಗಳ ಇಡಕ್ಕೆ ಹೆಂಗೆ ಮಾಡ್ತೀರಿ?
ಮತ್ತು ಮುಂದೆ ಈಗ ಅಡುವ ಆದ್ಮೇಲೆ ಮುಂದೆ ಹಂಗೆ ಎಳೆಯೋದು ರೀ.
ಇವನ್ನ ಎಳ್ಕೊಂತ ಹೋಕ್ಕಿರಿ.
ಹ್ಞೂ.
ಅಂದ್ ದೊಡ್ಡ ಹುಳದಾಗಲ್ಲ, ದೊಡ್ಡದಾಗಲ್ಲ.
ಅದು ಮತ್ತೆ ಅಡುವು ಆಗತ್ತಲ್ಲ ರೀ, ಒಂದೊಂದು ಭಾಳ ಇದಾಗಲ್ಲ, ಏಕ ತಂದು.
ಹಾಂ ಹಾಂ, ಏಕ ತೊಗೊಂಡು ಹೋಗ್ಬೇಕಾಗತ್ತೆ.
ಹ್ಞೂ.
ಅಂದ್ರೆ ಮತ್ತೆ ಎತ್ತಿ ಹಾಕ್ತೀರಿ.
ಮತ್ತು ಮ್ಯಾಲೆ ಎತ್ತಿ ಹಾಕೋದು ರೀ. ಹ್ಞೂ.
ಎತ್ತಾಕ ವ್ಯವಸ್ಥೆ ಹೆಂಗೆ ಮಾಡ್ಕೊಂತೀರಿ ನಿಮ್ಮ ಸಣ್ಣರದು?
ಎತ್ತಿ ಹಾಕಾರೆ ನಾವು ನೀವು ತಗೊಳ್ಳು ಹಾಕಿರ ಮ್ಯಾಲೆ ನಮ್ಮ ಅಣ್ಣಾರು ಹಾಕಿ.
ಅಣ್ಣಾರು ಮಾಡ್ಕೊಡ್ತಾರೆ.
ಹ್ಞೂ.
ಆಮೇಲೆ ಇದಕ್ಕೆ ಈ ಸೊಪ್ಪು ಕಡ್ದು ಹಾಕೋದು ಎಲ್ಲ ನಿಮ್ದು.
ಹ್ಞೂ, ಕೊಯ್ತೀವಿ ರೀ.
ಎಷ್ಟು ದಿನ ಹೆಂಗೆ ಕೊಡ್ತೀರಿ ಸೊಪ್ಪು?
ಇಷ್ಟು ಕೊಡ್ತೀವಿ ರೀ ಅಲ್ಲಿ ಇಲ್ಲ ಇಷ್ಟು ಉದ್ದ ರೀ, ಇಷ್ಟು ಉದ್ದ ನೋಡಿರಿ.
ಹ್ಞೂ ಹ್ಞೂ, ದೊಡ್ಡ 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 ಕೈದು ಕೊಟ್ಬಿಡ್ತೀರಿ.
ಹ್ಞೂ.
ಹ್ಞೂ ಹ್ಞೂ,
ಸಣ್ಣ ಊರತ್ಲೆ ಇಟ್ಟಿದ್ರು ಇಟ್ಟಿಟ್ಟು.
ಈಟಿಟ್ರಿ ಇಷ್ಟಿಷ್ಟ ಕೊಡ್ತೀರಿ.
ಹ್ಞೂ.
ಹ್ಞೂ, ಇದು ಮೊಟ್ಟೆ ಬಂದಾಗ ನೀವು ಯಾವ ಥರ ಏನು ಇಡ್ತೀರಿ?
ಅವು ಮೊಟ್ಟೆ ಬಂದಾಗ ಅವ್ರಿಗೆ ಗೊತ್ತ ಅಲ್ಲಿ ಬರ್ತಾರೆ, ಅವ್ರದ್ದು ಹುಳ ಎಬ್ಬಿಸಿ ಕೊಡ್ತಾರೆ ಅವ್ರು. ಮೊಟ್ಟೆ ಅವ್ರು ಇದು ಮಾಡಿರ್ತಾರೆ.
ಯಾರು ಮಾಡ್ಕೊಡ್ತಾರೆ ಸರ್?
ಇದು ಚಾಕಿ ಸೆಂಟ್ರ್
ಇಲ್ಲ, ಆ ಮೊಟ್ಟೆ ಅಲ್ಲ, ಈ ಮೊಟ್ಟೆ ಇಡಕ್ ಬರ್ತಾವಲ್ರಿ ದೊಡ್ಡವಾಗಿಂದ ಗೂಡು ಕಟ್ಟತ್ತವ್ರಿ.
ಗೂಡಾಗಿಂದ ಗೂಡು ಕಟ್ತಾವಲ್ಲ
ಸಾರಿ ರೀ, ಮೊಟ್ಟೆ ಬೇರೆ ಗೂಡು ಬೇರೆ ಅಲ್ಲ.
ಗೂಡು.
ಸಾರಿ ರೀ, ಗೂಡು.
ಹ್ಞೂ.
ಈ ಗೂಡನ್ನ ನೀವು ಹೆಂಗ್ ಮಾಡ್ಕೊಂತೀರ, ರೆಡಿ ಮಾಡಿ
ಗೂಡು ತಂದು ಬಿಡಿಸ್ಕೊಂತೀವಿ ರೀ. ಈ ಚಂದ್ರಿಕೆ ಇದಾವೆ ರೀ ಇಲ್ಲಿ.
ಎಷ್ಟು ದಿನಕ್ಕೆ ಇವು ಗೂಡು ಕಟ್ಟಕ್ಕೆ ಏನು ವ್ಯವಸ್ಥೆ ಮಾಡಿ?
ಇವು 2 ದಿನ ಬೇಕು ರೀ,
2 ದಿವಸ ರೀ.
8 ದಿನ ಮೇಯ್ತೀವಿ ರೀ.
ಇದು ಬಂದು ಎಷ್ಟು ದಿವಸ ಎಷ್ಟು ಹೇಳ್ಬಿಡ್ರಿ ನಂಗೆ ಕರೆಕ್ಟಾಗಿ.
ಇದು ಬುಧವಾರ ಬಂದ ನೋಡ್ರಿ ಇದು.
ಬುಧವಾರ ಬಂದವ್ರಿ.
ಹ್ಞೂ.
ಈ ಎಷ್ಟು ದಿನಕ್ಕೆ ನೀವು ಗೂಡು ಕಟ್ಟಕ್ಕೆ ಬಿಡ್ತೀರಿ ಅವ್ನ?
ಇದು ಈಗ ಮೂರನೇ ಜ್ವರ ನಾಷ್ಟ ಚಲೋ ಆಗತ್ತೆ ರೀ.
ಹಾಂ
ನಾಲ್ಕನೇ ಜ್ವರ ಇನ್ನು 2 ದಿನ ಮೇಯ್ತೇವೆ ರೀ.
ಹಾಂ,
ಮತ್ತು ನಾಲ್ಕನೇ ಜ್ವರ ಎದ್ದಿದ ಮೇಲೆ 6 ದಿನ 7 ದಿನ ಮೇಯ್ತೇವೆ.
ಅಂದ್ರೆ ಒಂದು 15ರಿಂದ ಅಷ್ಟೇ ರೀ ನೀವು ಗೂಡು ಕಟ್ಟಕ್ಕೆ ಬಿಟ್ಟ ಬಿಡ್ತೀರಿ.
ಹ್ಞೂ, ಗೂಡು ಕಟ್ಟಾಗ್ಬಿಟ್ಟವ್ರಿ 15.
ಹಾಂ, ಇದು ಹೆಂಗೆ ಮಾರ್ಕೆಟ್ ಐತ್ರಿ?
ಇದು ಅದು ಇದ್ರ ಮ್ಯಾಲ ಮಾರ್ಕೆಟ್ ರೀ ಅದು.
ಹೆಂಗ್ರಿ?
ಮತ್ತು ಒಂದೊಂದು ಕರೆ ಹುಳ ಆಗಿರ್ತಾವೆ ರೀ.
ಹ್ಞೂ
ಕರೆ ಹುಳ ಅನ್ನೋದು ಅದು ಅಷ್ಟು ಎಷ್ಟೇಜ್ ಆಗಿಬಿಡುತ್ತೆ.
ಹ್ಞೂ
ಮತ್ತು ಹೂಜಿ ಒಂದು ಮ್ಯಾಲೆ ಬರ್ತವೆ ಅವು ಅದನ್ನ ಚಂದ.
ಹ್ಞೂ,
ಹ್ಞೂ.
ಕರೆ ಹುಳ ಆದ್ರೆ ನಿಮ್ಗೆ ಇದಾಗಲ್ಲ.
ಕರೆ ಹುಳ ಅಂದ್ರೆ ಭಾಳ ಡ್ಯಾಮೇಜ್ ಆಗತ್ತೆ.
ಹಾಂ
ಮತ್ತು ಮಬ್ಬು ಹಾಕಿದ್ನಿ ಅಂದ್ರೆ ಮೆತ್ತ ಮೆತ್ತಗೆ
ಹಾಂ, ಅಂದ್ರೆ ಮೋಡ ಮುಚ್ಚಿದ್ರೇನೆ.
ಮೋಡ ಮುಚ್ಚಿದ್ರೆ.
ಹಾಂ,
ಮೋಡ್ ಮುಚ್ಚಿದ್ರೆ ಮೆತ್ತಗೆ ಆಕಾವು.
ಈಗ ಹೆಂಗೆ ಕೆಜಿ ಮೊಟ್ಟೆ ರೇಟ್ ಇರ್ಬೋದು ರೀ?
ಇದು 600, 700, 800 ಮಟ್ಟ ಐತಿ.
800 ರೂಪಾಯಿ.
ಹ್ಞೂ.
800 ರೂಪಾಯಿ ಪರ್ ಕೆಜಿ ಹಂಗೆ ಮೊಟ್ಟೆ ಮಾರಾಟ ಆಗುತ್ತೆ, ಗೂಡು ಮಾರಾಟ ಆಗುತ್ತೆ.
ಮೊನ್ನೆ ನಮ್ಮದು ಮೊನ್ನೆ 700 ಇದು 699 ಐತಿ.
690.
700 ರೂಪಾಯಿ.
ಎಲ್ಲಿ ಹೋಗಿದ್ರಿ ಮಾರಕ್ಕೆ?
ರಾಮನಗರ.
ರಾಮನಗರ ರೀ.
ಹ್ಞೂ.
ನೀವು ಹೋಗ್ತೀರಾ ಅಥವಾ ಅಣ್ಣಾರು ಯಾರು?
ಅಲ್ಲ, ಮನ್ನಾರು.
ಅಣ್ಣವ್ರು ಹೋಗ್ತಾರ.
ಹ್ಞೂ.
ಈಗ ಈ ಎಷ್ಟು ಅದ ರೀ ಇವು?
ಇವು 150 ಐತ್ರಿ.
150ಕ್ಕೆ ಎಷ್ಟು ಕೆಜಿ ಗೂಡು ಆಗ್ಬೋದು?
ಅದು ಕೆಜಿಗೆ ರೀ
ಒಂದು ಒಂದು ಕ್ವಿಂಟಲ್ ಮ್ಯಾಗ ರೀ.
ಕ್ವಿಂಟಲ್ ಮೇಲೆ ಆಗುತ್ತೆ. ಹ್ಞೂ.
ಒಂದು ಕ್ವಿಂಟಲ್ ಅಂದ್ರೆ ಈಗ ನೀವು ಹೇಳಿದ್ದು 600 ಹಿಡಿಯನ್ರಿ, 800 ಬೇಡ, 600 ರೂಪಾಯಿ ಹಿಡಿದ್ರೂ ಒಂದು ಕ್ವಿಂಟಲ್ಗೆ ಒಂದು 60,000.
ಹ್ಞೂ. ಹ್ಞೂ. ಹಾಂ.
ಎಷ್ಟು ದಿನದಲ್ರಿ? ಒಂದೇ ತಿಂಗಳದಲ್ಲೇ ಬರ್ತಾ ಇದೆ.
ಹಾಂ, ಒಂದೇ ತಿಂಗಳದಾಗ.
ಅಂದ್ರೆ ಇದು ಒಬ್ಬ ನೌಕರಿ ಮಾಡ್ದಂಗೆ ಅಂತ ಹೇಳ್ತೀರಿ.
ನೌಕರಿ ಮಾಡ್ದಂಗೆ ರೀ ಅದು. ನೌಕರಿ ಮಾಡ್ದಂಗೆ ರೀ ಅದು.
ಅಣ್ಣ, ನಿಮ್ಗೆ ಖುಷಿ ಹೆಂಗ ಅನ್ಸುತ್ತೆ? ಯಾಕಂದ್ರೆ ನೀವು ಸಾರಿ ನಾನು ಹಿಂಗೆ ಹೇಳ್ಬಾರ್ದು, ಭಾಳ ಹೈಟ್ ಇಲ್ಲ, ನಿಮ್ಗೆ ಹೆಂಗಾಗುತ್ತೆ ನಿರ್ವಹಣೆ ಮಾಡ?
ಏ ಚಲೋ. ಏ ಇಲ್ಲ ಇಲ್ಲ, ಅದಕ್ಕೇನು ತಪ್ಪಿಲ್ಲ ರೀ. ಚಲೋ ಆಗತ್ತೆ ರೀ.
ಆರಾಮಲ್ರಿ?
ಹಾಂ, ಆರಾಮಾಗತ್ತೆ. ಆದ್ರೆ ನಮ್ಗೆ ತೆಗೋ ಹೋಗತ್ತೆ ನನ್ಗೆ ಅಷ್ಟೆ.
ಅಂದ್ರೆ ನಿಮಗೆ ತೆಗ ಹೋಗತ್ತೆ, ನೀವು ತೆಗು ಮಾಡ್ಕೊಂಡೇ ಇಲ್ಲ.
ಹ್ಞೂ. ನಾವು ತಾವು ಭಾಳ ಭಾಳ ಕೆಲಸ ಆಗಂಗಿಲ್ಲ. ಕೆಲಸ ಆಗಂಗಿಲ್ಲ.
ನಿಮ್ಮ ದೇಹ ಎಷ್ಟು ಸ್ಪಂದಿಸುತ್ತೆ ಅಷ್ಟು ಮಾಡ್ತೀರಿ,
ಅದು ನೀರು ಹಸೋದು ನಮ್ಗೆ ಏಟ್ ಆಕೈತೆ, ನಾ ಆಟ್ ಮಾಡೋದು.
ನೀರು ಮಾಡ್ತೀರಿ, ಇಂಥವು ಕಟ್ಟಾಕ್ತೀರಿ.
ಹ್ಞೂ.
ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ಕೈಲಿ ಆಗದು ಎಂದು ಕೈ ಕಟ್ಟಿ ಕುಳಿತರೆ ಆಗದ ಕೆಲಸ ಮುಂದೆ ಅಂತ ಯಾವ ಥರ ಐತಿ, ಅದೇ ಥರ ಅವ್ರು ಏನು ನೋಡ್ರಿ, ಅವರು ಸುಮಾರು ಕೇವಲ ಒಂದು 3ರಿಂದ 4 ಕಡೆ ಇದಾರೆ ಅಂತ ಅನ್ಸುತ್ತೆ ನನಗೆ ಅನ್ಸಿ ಮಟ್ಟಿಗೆ.
ಹ್ಞೂ. ಹ್ಞೂ.
ಅವರು ಒಳ್ಳೆ ಎಲ್ಲೋ ನೀವು ನೋಡಿದ್ರಂದ್ರೆ ಎಲ್ಲೋ ಫಿಲ್ಮ್ನ ನೋಡಿವ್ಯಾ ಇವ್ರನ್ನ ಅಂತಂತ ನಿಮ್ಗೆ ಅನ್ಸುತ್ತೆ. ಅವರು ಓದಿದ್ದು ಸೆಕೆಂಡ್ PUC, ಅದು ಗದಗ ಜಿಲ್ಲಾ ಮುಂಡ್ರಿ ತಾಲೂಕಿನ ವಿನೂತನ ಕಾಲೇಜಿನಲ್ಲಿ ಓದ್ಯಾರ.
ತಾಲೂಕು ಜಾಲವಾಡ.
ಅವರು ಇವತ್ತು ರೇಷ್ಮೆ ಬೆಳೆಯನ್ನ ಅವರ ಅಣ್ಣನ ಜೊತೆಗೆ ಸಹಪಾಠಿಯಾಗಿ, ಅಣ್ಣಗ ಸಹಕಾರಿಯಾಗಿ ಅವರು ಮಾಡ್ತಾರ. ಇವತ್ತು ಅವ್ರು ಹೇಳ್ತಾರ, ನೀವೆಲ್ಲ ಎಲ್ಲಾರ ಕೆಲ್ಸಕ್ಕೆ ಹೋದ್ರೆ ಎಷ್ಟು ಸಿಗ್ತೈತ್ರಿ?
ಸಿಗ್ತೈತೆ ರೀ, ರೆಸ್ಟ್ ಸಿಗಂಗಿಲ್ಲ ರೀ.
ರೆಸ್ಟ್ ಸಿಗಲ್ಲ ಅಲ್ರಿ.
ರೆಸ್ಟ್ ಪಗಾರ ಬರ್ತೈತೆ ರೀ, ತಿಂಗಳ 1400 ರೂಪಾಯಿ ಬರ್ತೈತೆ.
ಪಗಾರ ಅದ ಅಲ್ರಿ, ನಿಮ್ಮ ಅಲ್ಲಲ್ರಿ.
ಮಂತ್
ಈ ಯಾವ್ದಾರ ನೌಕರಿ ಮಾಡಕ್ ಹೋದ್ರ ಇದು ಒಂದು ತಿಂಗಳ 60,000 ರೂಪಾಯಿ ದುಡಿತೀರಿ ಈಗ.
ಅದೇ ಒಂದು ತಿಂಗ್ಳದಾಗ 60,000 ರೂಪಾಯಿ ರೀ.
ಅದಾದ್ರ ಅಲ್ಲಿ ಅಷ್ಟ್ ಸಿಗ್ತೈತಿ,
ಅದಾದ್ರೆ ಅಲ್ಲಿ ಅಷ್ಟು ಅದು ಅಷ್ಟು ಸರಳ ಇಲ್ಲ ರೀ.
ಅಲ್ಲಿ ಅಷ್ಟ ಇಲ್ಲ ಕೆಲಸ.
ಹಾಂ, ಬಿಟ್ಟಂದ್ರೆ ಸಮಸ್ಯೆ ಅದ. ಇಲ್ಲಿ ಇದ ಚಲೋ ಅದ.
ಇದ ಚಲೋ ಅಂದ್ರೆ.
ಹ್ಞೂ ರೀ.
ನೋಡ್ರಿ, ಅವ್ರು ಹೇಳ್ತಾರ ನಾನು ಹೊರಗೆ ಹೋದ್ರೆ ಏನೋ ಒಂದು 4-5 ಸಾವಿರ ಕೊಟ್ಟರೆ ಏನ್ ಬಿಟ್ರೆ, ಮತ್ತೆ ನನಗೆ ಕಷ್ಟದ ಕೆಲಸ ರೀ, ಇಲ್ಲಿ ಆರಾಮಾಗಿ ನಾ ಕೃಷಿ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ. ಮಾಡ್ಬೋದು, ಯಾರು ಆಳು ಹಚ್ಕೊಂಬಂತ್ರು ಮಾಡ್ಬೋದು.
ನೋಡ್ರಿ, ಒಂದ್ ಎಂತ ಮಾತು ಹೇಳಿದ್ರ ಅಂದ್ರ ಕೆಲಸ ಮಾಡು ಮಾಡದೇ ಇರು, ಯಾರನ್ನ ಒಂದ್ ಆಳ್ ಹಚ್ಕೊಂಡ್ ಮಾಡ್ಕೊಂಡ್ರೆ ನಾ ಆರಾಮ್ ಇರ್ತೀನಿ. ಯಾಕಂದ್ರೆ ಒಂದು ನಾಲೆಜ್ ಇರ್ಬೇಕು ಇವತ್ತು ಕೃಷಿಯಲ್ಲಿ, ನಾಲೆಜ್ ಇರ್ಬೇಕು.
ಹ್ಞೂ. ಹ್ಞೂ.
ಯಾಕ್ರಿ ಅಣ್ಣ?
ಹ್ಞೂ, ಆಯ್ತು.
ಮತ್ತೇನ್ ಹೇಳಕ್ ಬಯಸ್ತೀರಿ ಸರ್?
ಮತ್ತೇನು ಹೇಳಿಲ್ಲ ನೋಡ್ರಿ ಈಗ.
ಅಲ್ಲ, ಈಗ ಬೇರೆ ರೈತರಿಗೆ ನಾನ್ ನೋಡ್ರಿ ಇಷ್ಟು ಹೈಟ್ ಇದೀನಿ, ನಾ ಇಷ್ಟು ಕೆಲಸ ಮಾಡ್ತೀನಿ.
ಏ ನಾವು ಅಷ್ಟೇ ಕೆಲಸ ಮಾಡ್ತೀವಿ.
ಹಾಂ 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 ಅಣ್ಣ, ಆ ಕಡೆ ಮೇವ್ ಕಡೆ ಹೋಗ್ಬರ್ರಿ ಅಣ್ಣ.
IT ಅಂದರೆ ಈಟ ನಮ್ಮದು. ಹ್ಞೂ.
ನಡ್ರಿ.
ನೋಡ್ರಿ ಸ್ನೇಹಿತರೆ, ಇವತ್ತು ರೇಷ್ಮೆ ಸಾಕಾಣಿಕೆ ಅನ್ನೋದು ನೋಡ್ರಿ ಒಂದು ಕಲೆ ಅಂತಾನೆ ಹೇಳ್ತಾರೆ ಇವರು. ಇದು ಬಹಳ ಸರಳ ರೀ. ಏನೇ ಎರಡು ಜ್ವರ ಅವ್ರು ಎಬ್ಬಿಸ್ಕೊಡ್ತಾರ. ನಮ್ಮ ಹತ್ರ ಬಂದು ಎರಡೇ ಎರಡು ಜ್ವರ ರೀ. ಆ ಎರಡು ಜ್ವರದಾಗ ನಾವು ಏನ್ ಮಾಡ್ತೀವಿ ರೀ, ಇದನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಇದು ಇಷ್ಟು ಬರೇ ಇಷ್ಟ ಮಟ್ಟಿಗೆ ಈ ತೋರಿಸಿದ್ರಲ್ರಿ, ಆ ಮಟ್ಟಿಗೆ ಅವರು ಸುಮಾರು 1 ಕ್ವಿಂಟಲ್ ಅವ್ರಿಗೆ ಗೂಡು ಕಟ್ಟುತ್ತಾ ಅಂತ ಹೇಳ್ತಾರೆ. ಆ ಗೂಡಿಂದ ನಮ್ಗೆ ಏನಾಗುತ್ತೆ ರೀ, ಸುಮಾರು 60,000 ಅಂದ್ರೆ ಜಾಸ್ತಿನೇ ಆಗುತ್ತೆ ರೇಟ್. ಮೊನ್ನೆ ಒಂದು 700ವರೆಗೆ ಮಾರೀವಿ ಪರ್ ಕೆಜಿಯಾಗ.
ಜಾಸ್ತಿ ಆಗುತ್ತೆ ರೇಟ್ ಹೆಂಗೆ ಇದು.
ಬಟ್ ನಾನು 600 ಹೇಳಿದ್ರೂ ಸುಮಾರು 60,000ವರೆಗೆ ನಮ್ಗೆ ಆದಾಯ ಸಿಗುತ್ತೆ ರೀ ಅಂತ ಹೇಳ್ತಾರೆ.
ಹ್ಞೂ.
ಅದು ಮತ್ತೆ ಹೆಂಗಾರಪ್ಪ ಅಂತ ಸರ್, ಇವನ ಸಾಲ ಈ ಥರ ಬಿಟ್ಟಿರಲ್ಲ,
ಇದು 3 5 ರೀ.
3 5 ರೀ ಸಾಲಿನ ಸಾಲ ರೀ, 3 ರೀ.
ಹ್ಞೂ. 3 5.
ಗಿಡದ ಗಿಡ ಮತ್ತೊಂದು ಬೇರೆ ಐತ್ರಿ. 3 5 3 5 ಅಂದ್ರೆ 3 ಅಗಲ ಮತ್ತೊಮ್ಮೆ ಓಹೋ ಸರ್, ಅದು ಒಂದು 3 ರೀ, ಇದು ಒಂದು 5 ರೀ, 2 ಅಂದ್ರೆ 5 ಸಾಲೆ 4 ಇದರಲ್ಲಿ 4 ಗಿಡ ಕೂಡ್ಸಂಗ್ರಿ.
ಹ್ಞೂ. ಹ್ಞೂ. ಇದು 5 ರೀ, ಇದು 3 ರೀ. ಹ್ಞೂ. ಆಚೆ ಕಡೆದು. ಹ್ಞೂ. ಹ್ಞೂ.
ನೀರು ಹೆಂಗ ರೀ? ನೀರು ಹರಿಸ್ತೀರ ಏನು ಡ್ರಿಪ್ ರೀ?
ನೀರು ಹರಿಸ್ತೀವಿ. ಡ್ರಿಪ್ ಇಲ್ಲ.
ಡ್ರಿಪ್ ಇಲ್ಲ ಸರ್. ತಳಿ ಏನಾರು ಗೊತ್ತೈತೆ ರೇಷ್ಮೆದು?
ಚಳಿ ಅಂದ್ರೆ ತಿಂಗಳ ತಿಂಗಳ ಗೊಬ್ಬರ ಹಾಕೋದು.
ಹಾಂ ರೀ, ಗೊಬ್ಬರ ಹಾಕ್ಕೊಂಡು ಹೋಗ್ತೀರಿ ಅಲ್ರಿ.
ಹ್ಞೂ. ಇವಾಗ ಬ್ಯಾಸಿಗೆ ಸತಿಗೆ
ಇದ್ರ ಗೊಬ್ಬರ ಇದು ತಳಿ ಏನಾರು ಗೊತ್ತೈತೆ?
ಅದು ರೋಗ ಐತ್ರಿ.
ಅಲ್ಲ ತಳಿ.
ಚಳಿ ಅಂದ್ರೆ.
ಹಾಂ, ಇದು ರೇಷ್ಮೆ ಅಂತಾರೆ.
ಹ್ಞೂ ರೀ.
ಹಾಂ ಹಾಂ, ಇದನ್ನ ಆ ಥರ ಕಟ್ ಮಾಡ್ತೀರ ಅಲ್ಲಿಗೆ?
ಹ್ಞೂ, ಆ ಥರ ಕಟ್ ಮಾಡ್ತೀವಿ.
ಆ ಥರ ಕಟ್ ಮಾಡ್ತೀರಿ.
ಕಟ್ ಮಾಡ್ತೀವಿ.
ಹಾಂ, ಆ ಥರ ಕಟ್ ಈ ಥರ ಕಟ್ ಮಾಡ್ತೀರೇನ್ರಿ?
ಹ್ಞೂ.
ಹ್ಞೂ, ಕಟ್ ಮಾಡಿ ಸೀದಾ ಇವನ್ನ ಹೂಗೆ ಇದನ್ನ ಇದಕ್ಕೆ ಕುಳಕ್ ಕೊಡ್ತೀರಿ.
ಹ್ಞೂ. ಇದಕ್ಕೆ
ಇದು ಯಾವ ಸ್ಟೇಜಿಗೆ ಎಷ್ಟು ಕಟ್ ಮಾಡಿ ಕೊಡ್ತೀರಿ ತೋರಿಸ್ಬರ್ರಿ. ಈಗ ಈಗ ಎರಡನೇ ಜ್ವರ ಹೇಳಕತ್ತವ್ರಿ,
ಬಂದು ಒಡ್ಲೆ ಇಟ್ಟಿಟ್ರಿ ಅದು.
ಕೊಡ್ರಿ ಆಗ ಒಂದು ಮುರ್ದು ತೋರಿಸ್ರಿ ಅಣ್ಣ.
ಇದ್ರ ಇಟ್ಟಿಟ್ರಿ ಇಲ್ಲಿಂದ
ಹ್ಞೂ, ಮುರಿದು ಬಿಡ್ರಿ ಅಣ್ಣ.
ಇದಾರೆ
ಹಾಂ, ಈಗ ಬಂದ ಕೂಡಲೇನ ಹಾಂ ಎಷ್ಟು ಕೊಡ್ತೀರಿ?
ಇಟ್ಟಿಟ್ಟು ಹಾಕೋದು. ಹ್ಞೂ ರೀ.
ಹ್ಞೂ, ಅದು ಎಷ್ಟನೇ ಜ್ವರ ಇರ್ತಾರೆ ಅವಾಗ?
ಅವ್ರು ಎರಡನೇ ಜ್ವರ ಎಬ್ಬಿಸಿ ಕಳಿಸ್ತಾರೆ.
ಎರಡನೇ ಜ್ವರ ಎಬ್ಬಿಸಿ ಕಳಿಸಿದಾಗ ಮತ್ತೆ ರೀ?
ಹ್ಞೂ. ಮತ್ತು ನಾಲ್ಕನೇ ಜ್ವರ, ಮೂರನೇ ಜ್ವರ ಎದ್ದಿದ ಮೇಲೆ ಇಲ್ಲಿ ಬಡ್ಡಿಗೆ ಹಚ್ಚಕ್ಕೆ ಒಯ್ಯೋದು, ಬಡ್ಡಿಗೆ ಹಚ್ಚಕ್ಕೆ ಒಯ್ಯೋದ್ರಲ್ಲ ಐತಲ್ಲ.
ಹಾಂ ಹಾಂ ರೀ, ತೋರಿಸ್ರಿ ಒಂದು. ಈ ಬಡ್ಡಿ ಹೆಚ್ಚಿ ಕೊಯ್ತಾರಲ್ಲ, ಈ ಥರ ಕೊಯ್ದು ಕೊಟ್ಟು ಬಿಡ್ತೀರಿ ಅಣ್ಣ.
ಹ್ಞೂ ರೀ, ಆ ಥರ ಕೊಯ್ದು ನಾಲ್ಕನೇ ಜ್ವರ ಒಟ್ಟು ಏಕ್ರಿ ಅದು ಬಡ್ಡಿಗೆ ಹಚ್ಚ.
ಹಾಂ ಹಾಂ ಹ್ಞೂ ಅಣ್ಣ, ಈ ಕೊಯ್ಯೋದು ಮೇವು ಒಯ್ಯೋದು ನೀವೇ ಹೋಗಿ ಹಾಕಿಬಿಡ್ತೀರಿ?
ಹ್ಞೂ, ಆಯ್ತು.
ಹಾಂ ಹಾಂ, ಗೂಡು ಬಿಡಿಸೋದು ನೀವು ಬಿಡಿಸ್ತೀರಿ ಅದು ಗೂಡು ಕಟ್ಟಿದಾಗ.
ಹ್ಞೂ, ಬಿಡಿಸ್ತೀರಿ ಗೋಡ್ ಕಡೆ.
ನೋಡ್ರಿ ಸ್ನೇಹಿತರೆ.
ಚಂದ್ರಿಕೆ ಅಲ್ಲಿ ಅದ ನೋಡ್ರಿ, ಚಂದ್ರಿಕೆ ಅದಾವು.
ಹಾಂ, ಚಂದ್ರಿಕೆ. ಹಾಂ, ಇದು ಚಂದ್ರಿಕೆ ಅನ್ರಿ.
ಹ್ಞೂ.
ಇವನ್ನ ನೀವು ಏನ್ ಮಾಡ್ತೀರಿ, ಗೂಡು ಕಟ್ತಿಲ್ಲ ಅದ್ರ ಮೇಲೆ ಹೊಚ್ಚಿ ಬಿಡ್ತೀರಿ?
ಅವನ್ನ ಹೊಸ್ತೀವಿ ರೀ ಅದ್ರ ಮೇಲೆ. ಹೊಚ್ಚಿ ಬಿಡ್ತೀವಿ, ಅದ್ರ ಮೇಲೆ ಹೊಸ್ತೀವಿ ರೀ.
ಹಾಂ ಹಾಂ ರೀ, ಹೊಚ್ಚಿಂದೆ ಅದ್ರ ಮೇಲೆ ಗೂಡು ಇಟ್ಕೊಂಡ್ಬಿಡ್ತೀರಿ.
ಅದು ಗೂಡು ಕಟ್ತಾವ್ರಿ ಅದ್ರಾಗ.
ಹಾಂ ಹಾಂ, ಗೂಡು ಕಟ್ತಾರೆ. ಆಮೇಲೆ ಎಷ್ಟು ದಿನಕ್ಕೆ ಗೂಡು ಕಟ್ಟಿಂದ ಎಷ್ಟು?
3 ದಿನಕ್ಕೆ ಎತ್ತೀವಿ ರೀ ಅದನ್ನು.
3 ದಿನಕ್ಕೆ ಎತ್ತೀರಿ.
ಹ್ಞೂ.
ಎತ್ತಿ ಬಿಡ್ಸೋದ್ರಿ?
ಬಿಡಿಸಿ ಮಳೆ ಮರ್ದಿಸ್ ರೀ.
ಬಿಡ್ಸಿ ಅಂದ್ರೆ ಅದು ಲೇಟ್ ಆದ್ರೆ ಹೆಂಗ್ರಿ?
2 ದಿನ ಲೇಟ್ ಆಗತ್ತೆ ರೀ. ಅಷ್ಟ್ರು ಒಮ್ಮರಿ ಹೋಗ್ಬೇಕಲ್ಲ, ಎಲ್ಲರೂ ತಮ್ಮಂದಿರ್ತಾರೆ, ಅಷ್ಟ್ರು ಒಮ್ಮರಿ ಹೋಗ್ಬೇಕು.
2 ದಿನ ರೀ. ಹಾಂ ಹಾಂ, ಒಮ್ಮೆ ಹೋಗ್ತೀರಿ.
ಹ್ಞೂ.
ಹಾಂ ಹಾಂ, ನೋಡ್ರಿ ಅವರು ರೇಷ್ಮೆ ಮಾಹಿತಿ ಒಳ್ಳೆ ಮಾಹಿತಿ ಕೊಟ್ಟಾರ. ನಾವು ಕಷ್ಟಪಟ್ರೆ ಎಲ್ಲ ಐತ್ರಿ. ಅದು ಈ ಭಾಗದಾಗ ನಾನು ನಾವು ಸಣ್ಣ ಕುಳ್ಳ ಅಂತನ ನನಗೆ ಇದು ಮಾಡ್ತಾರೆ. ಭಾಳ ಜನನ ನನ್ನ ಭಾಳ ಲೈಕ್ ಮಾಡ್ತಾರೆ. ಜೊತೆಗೆ ಯಾರು ನನಗೆ ಇದು ಮಾಡಲ್ಲ. ಅಣ್ಣ ತಮ್ಮರು ನಮಗೆಲ್ಲ ಸಪೋರ್ಟ್ ಅದಾರ.
ಹ್ಞೂ.
ಅವ್ರಿಗೆ ನಾ ಸಪೋರ್ಟ್ ಆಗಿದ್ದೀನಿ. ನನ್ನ ದೇಹಕ್ಕೆ ಎಷ್ಟು ಸ್ಪಂದಿಸ್ತದ ಅಷ್ಟು ಕೆಲಸ ನಿಯತ್ತಿಲ್ ಮಾಡ್ತೀನಿ ಅಂತಾನೆ ಹೇಳ್ತಾರೆ.
ಹ್ಞೂ.
ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ಅಣ್ಣ.
ಹ್ಞೂ.